ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿಶಾಲ್ ಆರ್. ನಾನು ಆಯುಕ್ತರು, ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜಲ್ ಜೀವನ್ ಮಿಷನ್, ಮನೆ ಮನೆಗೆ ಗಂಗೆ, ಪ್ರತಿಯೊಂದು ಮನೆಗೆ ಗ್ರಾಮೀಣ ಪ್ರದೇಶದಲ್ಲಿ ಐವತ್ತೈದು ಎಲ್ ಪಿ ಸಿ ಡಿ ಅಂದರೆ ಪ್ರತಿಯೊಬ್ಬರಿಗೆ ಐವತ್ತೈದು ಲೀಟರ್ ಕುಡಿಯೋ ನೀರಿನ ವ್ಯವಸ್ಥೆ ಹೇಗೆ ಮಾಡಬೇಕಂತ ನಮ್ಮದೊಂದು ಪ್ರಯತ್ನ ನಡೀತಾ ಇದೆ ಜಲ್ ಜೀವನ್ ಮಿಷನಲ್ಲಿ. ಇದಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿಯವರು, ಸನ್ಮಾನ್ಯ ಮುಖ್ಯಮಂತ್ರಿಯವರು, ಸನ್ಮಾನ್ಯ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವರು, ಹಿರಿಯ ಅಧಿಕಾರಿಗಳಿಗೂ ನಮ್ಮ ನಿರ್ದೇಶನ ಕೊಟ್ಟಿದ್ದಾರೆ. ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಪ್ರತಿ ಮನೆಗೆ ಹೇಗೆ ನಾವು ನಳದ ಮೂಲಕ ಐವತ್ತೈದು ಲೀಟರ್ ಪ್ರತಿಯೊಬ್ಬರಿಗೆ ಹೇಗೆ ಮುಟ್ಟಿಸ್ತೇವೆ ಅಂತ. ಹೀಗಿರುವಾಗ ಅಕ್ಟೋಬರ್ ಎರಡು ಎರಡು ಸಾವಿರ ಇಪ್ಪತ್ತರಿಂದ ಜನವರಿ ಮೂರು ಎರಡು ಸಾವಿರ ಇಪ್ಪತ್ತೊಂದರವರೆಗೆ ಒಂದು ನೂರು ದಿನದ ಅಭಿಯಾನ, ಹಂಡ್ರೆಡ್ ಡೇ ಪ್ರೋಗ್ರಾಮ್ ಅಂತ ಒಂದು ತೆಗೆದುಕೊಳ್ತಾ ಇದ್ದೇವೆ. ಇದರಲ್ಲಿ ಪ್ರತಿಯೊಂದು ಅಂಗನವಾಡಿ, ಪ್ರತಿಯೊಂದು ಶಾಲೆ ಹಾಗೂ ಆಶ್ರಮ ಶಾಲೆಗಳಿಗೆ ನಾವು ಕುಡಿಯೋ ನೀರು ಹಾಗೂ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಮಾಡೋರಿದ್ದೇವೆ. ಅಷ್ಟೇ ಅಲ್ಲ, ಈ ಮೂರು ಸ್ಥಳಗಳಲ್ಲಿ ನಾವು Swachh Bharat ಮಿಷನ್ ಗ್ರಾಮೀಣ ಅಡಿ ಹೇಗೆ ಶೌಚಾಲಯ ವ್ಯವಸ್ಥೆ ಮಾಡಬೇಕು ಅಂತ ಪ್ರಯತ್ನಿಸ್ತಾ ಇದ್ದೇವೆ. ಇದಕ್ಕೆ ಹಣಕಾಸಿನ ವ್ಯವಸ್ಥೆ, ಜಿಲ್ಲಾ ಪಂಚಾಯತಿನ ಬೇರೆ ಬೇರೆ ಅನುದಾನ, ಜಲಜೀವನ್ ಮಿಷನ್ ಹಾಗೂ Swachh Bharat ಮಿಷನ್ ಗ್ರಾಮೀಣಿನ ಅನುದಾನ, ಹದಿನೈದನೇ ಹಣಕಾಸಿನ ಆಯೋಗದ ಅನುದಾನ, ಇತರ ಅನುದಾನದಿಂದ ಸದ್ಬಳಕೆ ಮಾಡುತ್ತಾ ಇದ್ದೇವೆ. ತಮಗೆ ಎಲ್ಲಾದರೂ ನೀರಿನ ಅವಶ್ಯಕತೆ ಕಂಡು ಬಂದರೆ ಆ ಶಾಲೆಯಲ್ಲಿ, ಅಂಗನವಾಡಿಯಲ್ಲಿ, ಆಶ್ರಮ ಶಾಲೆಯಲ್ಲಿ ತಾವು nine four eight zero nine eight double five double ಫೈವ್ಗೆ ಕರೆ ಮಾಡಿ ನಮಗೆ ಹೇಳಿ, ನಾವು ಈ ಮಾಹಿತಿ ತಗೊಂಡು ಜಿಲ್ಲೆಗಳಲ್ಲಿ ಇದಕ್ಕೆ ನಾವು ಹೇಗೆ ವ್ಯವಸ್ಥೆ ಮಾಡಬೇಕಂತ ಪ್ರಯತ್ನ ಮಾಡ್ತೇವೆ. ಅಷ್ಟೇ ಅಲ್ಲದೆ ತಾವು ಪ್ರತಿ ಗ್ರಾಮದಲ್ಲಿರುವ Gram panchayat ಅಭಿವೃದ್ಧಿ ಅಧಿಕಾರಿ, Gram panchayat ಸೆಕ್ರೆಟರಿ ಅಥವಾ ನಮ್ಮ ಸಹಾಯಕ ಅಭಿಯಂತರು, ಕಿರಿಯ ಅಭಿಯಂತರು, ಸಹಾಯಕ ಕಾರ್ಯಪಾಲಕ ಅಭಿಯಂತರು ಅವರಿಗೂ ಸಂಪರ್ಕಿಸಬಹುದು ನೀವು. ಅಷ್ಟೇ ಅಲ್ಲದೆ ತಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಇ ಓಸ್ ಏನಂತ ಹೇಳ್ತೇವೆ, ಅಥವಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಜಿಲ್ಲಾ ಪಂಚಾಯತಿಂದ, ಅಥವಾ ನಮ್ಮ ಕಾರ್ಯಪಾಲಕ ಅಭಿಯಂತರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೂ ಸಂಪರ್ಕಿಸಬಹುದು. ಅಷ್ಟೇ ಅಲ್ಲದೆ ತಮ್ಮಲ್ಲಿ D D P I, deputy director of public instructions, ಅಥವಾ block education officer, cluster resource officer ಯಾರ್ಯಾರಿದ್ದಾರೆ ಅವರಿಗೂ ಸಂಪರ್ಕಿಸಬಹುದು ತಾವು. ಹಾಗೆ ಮಹಿಳಾ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲೆಯ ಮಟ್ಟದ ಅಧಿಕಾರಿಗಳು D D W C D ಅಥವಾ ಸಿ ಡಿ ಪಿ ಒ ಇವರಿಗೂ ಸಹ, ಸೂಪರ್ವೈಸರ್ಸ್ ಅವರಿಗೂ ಸಹ, ಅಂಗನವಾಡಿ ಟೀಚರ್ಸ್ ಅವರಿಗೂ ಸಹ ತಾವು ಸಂಪರ್ಕಿಸಿ ಈ ಸುಜಾವನ್ನು ತಾವು ಕೊಟ್ಟರೆ ನಾವು ತೆಗೆದುಕೊಂಡು ಒಳ್ಳೆ ರೀತಿಯಲ್ಲಿ ತಮಗೆ ವ್ಯವಸ್ಥೆ ಮಾಡಿಕೊಡ್ತೇವೆ.
ಈ ರೀತಿ ನಾವು ನೀವು ಕೂಡ್ಬಿಟ್ಟು ಮಾಡಿದ್ರೆ ಪ್ರತಿಯೊಂದು ಅಂಗನವಾಡಿ, ಶಾಲೆ, ಆಶ್ರಮ ಶಾಲೆಯಲ್ಲಿ ಶೌಚಾಲಯದ ವ್ಯವಸ್ಥೆ, ಅದಕ್ಕೆ ಬೇಕಾಗಿರುವ ನೀರಿನ ವ್ಯವಸ್ಥೆ, ಸ್ವಚ್ಛ ಕುಡಿಯೋ ನೀರಿನ ವ್ಯವಸ್ಥೆ, ಅದರಿಂದ ಆರೋಗ್ಯ ಹೇಗೆ ನಾವು ಬಲಪಡಿಸ್ಬೋದು, ಇದಕ್ಕೆ ಒಂದು ಸತತ ಪ್ರಯತ್ನ ಇರ್ತದೆ. ಸೊ ಈ ಶ್ರಮದಲ್ಲಿ ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿ ಕೆಲಸ ಮಾಡ್ತೀರಂತ ಭಾವಿಸ್ತೇನೆ. ತಮ್ಮ ಸಹಕಾರವನ್ನು ಕೋರುತ್ತೇನೆ. ನಮಸ್ಕಾರ.
स्वच्छमेव जयते।